ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತಿನ ದಿನ ಭಗವಂತ ಗಣೇಶನಿಗೆ ಕೆಂಪು ದಾಸವಾಳ ಅಂದ್ರೆ ಯಾಕೆ ಅಷ್ಟೊಂದು ಇಷ್ಟ ಮತ್ತೆ ಅದ್ರ ಹಿಂದಿರುವ ಪೌರಾಣಿಕ ಕಥೆ ಏನೆಂಬುದನ್ನ ನಾವು ಇವತ್ತಿನ ದಿನ ತಿಳ್ಕೊಳ್ಳೋಣ. ನಿಮಗೆಲ್ಲ ದುರ್ವಾಸ ಮುನಿಗಳ ಬಗ್ಗೆ ಗೊತ್ತೇ ಇದೆ. ಅವರು ತಮ್ಮ ಕೋಪಕ್ಕೆ ಪ್ರಸಿದ್ಧರಾದವರು. ಅವರು ಒಂದ್ಸಲ ಭಗವಂತ ಗಣೇಶನ ಕುರಿತು ತಪಸ್ಸು ಮಾಡಕ್ಕೆ ಮುಂದಾಗ್ತಾರಂತೆ. ಅದಲ್ಲದೆ ಅವರು ತಮ್ಮ ಭಕ್ತಿಯನ್ನ ತೋರ್ಸೋಕೆ ಶಕ್ತಿ ಮತ್ತು ಶಕ್ತಿಯ ಸಂಕೇತವಾಗಿರುವ ಹೂವನ್ನ ಅರ್ಪಣೆ ಮಾಡಬೇಕು ಅಂತ ಮುಂದಾಗ್ತಾರೆ. ಆಗ ಅವರು ಶಕ್ತಿಯುತ ಸಂಕೇತವಾಗಿರುವ ಕೆಂಪು ದಾಸವಾಳವನ್ನ ಭಗವಂತ ಗಣೇಶನಿಗೆ ಅರ್ಪಣೆ ಮಾಡಲು ಮತ್ತು ಗಾಢವಾಗಿ ಧ್ಯಾನ ಮಾಡಲು ಅವರು ಕುಳಿತುಕೊಂತಾರಂತೆ. ಅವರ ತಪಸ್ಸಿಗೆ ಮೆಚ್ಚಿದ ಭಗವಂತ ಗಣೇಶ ಅವರಿಗೆ ಪ್ರತ್ಯಕ್ಷ ಆಗಿ ಆ ಹೂವನ್ನ ಅರ್ಪಿಸ್ಕೋತಾರಂತೆ. ಅದಲ್ಲದೆ ಅವರು ಒಂದು ಘೋಷಣೆ ಕೂಡ ಮಾಡ್ತಾರಂತೆ. ಅದೇನಪ್ಪಾ ಅಂತಂದ್ರೆ, ಆ ಹೂವನ್ನ ಭಕ್ತಿಯಿಂದ ಯಾರು ಅರ್ಪಣೆ ಮಾಡ್ತಾರೋ ಅವರಿಗೆ ಶಕ್ತಿ, ಜ್ಞಾನ ಮತ್ತೆ ಸಮೃದ್ಧಿ ದೊರೆಯಲಿ. ಅಲ್ಲದೆ ಕೆಂಪು ದಾಸವಾಳ ಹೂವು ಶಕ್ತಿಯ ಮತ್ತು ಪ್ರಾಣಶಕ್ತಿಯ ಸಂಕೇತವಾಗಿದೆ ಅಂತೆ. ನಮಗೆಲ್ಲ ಗೊತ್ತು, ಗಣೇಶ ಅಂದ್ರೆ ವಿಘ್ನಗಳನ್ನ ದೂರ ಮಾಡೋರು ಅಂತ ಮತ್ತು ಜ್ಞಾನಿನಿಕಾಯ ಅಂತನೂ. ಆದ್ರಿಂದ ಕೆಂಪು ದಾಸವಾಳನ್ನ ಭಗವಂತ ಗಣೇಶನಿಗೆ ಅರ್ಪಣೆ ಮಾಡೋದ್ರಿಂದ ಜೀವನಕ್ಕೆ ಶಕ್ತಿ ಮತ್ತು ಎಲ್ಲ ಅಡಚಣೆಗಳನ್ನ ಭಗವಂತ ದೂರ ಮಾಡ್ತಾರೆ ಅಂತ ನಂಬಲಾಗುತ್ತೆ. ಅದಲ್ಲದೆ ಅಂದಿನಿಂದ ಇಂದಿನವರೆಗೆ ಕೆಂಪು ದಾಸವಾಳ ಹೂವು ಭಗವಂತ ಗಣೇಶನಿಗೆ ಅತ್ಯಂತ ಪ್ರಿಯವಾಗಿರುವ ಅರ್ಪಣೆಗಳಲ್ಲಿ ಒಂದಾಗಿ ಪರಿಣಮಿಸಿದೆ. ಇದು ಅವರ ಭಕ್ತರ ಭಕ್ತಿ ಮತ್ತು ಅವರ ನೀಡುವ ದೈವಿಕ ಸಂಕೇತವಾಗಿದೆಯಂತೆ. ನಾನು ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೇನೆ. ಮತ್ತೆ ನಾಳೆ ಒಂದು ಒಳ್ಳೆ ಇಂಟ್ರೆಸ್ಟಿಂಗ್ ಸುದ್ದಿ ಮೂಲಕ ಬರ್ತೇನೆ. ಈ ವಿಡಿಯೋ ನಿಮಗೇನಾದ್ರೂ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.